ವ್ಯರ್ಥವಾಗಿಸದೆ
आवाज तो जा रहा है।
हाँ, अभी आ रहा है?
ಸಾರ್ಥಕವಾಗಿಸಿಕೊಳ್ಳುವಂಥವ್ರು ಬಹಳ ಕಡಿಮೆ ಜನ. ಕಬೀರ ಜಬ್ ಹಮ್ ಫೈದಾ ಹುಯೇ ತಬ್ ಜಗ ಹಸೆ ಹಮ್ ರೋಯೆ, ಐಸಾ ಕರ್ನೆ ಕರ್ ಚಲೆ ಜಬ್ ಹಮ್ ಜಾಯೆ ಜಗ ರೋಯೆ.
ಹಲೋ. ಏ, ನೀ ಒಳಗ್ ಬಾ ಇಲ್ಲಿ, ಒಳಗ್ ಬಂದ್ ಚೆಕ್ ಮಾಡು.
ಕಬೀರ್ ಒಂದು ಮಾತನ್ನು ಹೇಳ್ತಾನೆ, ಯಾವಾಗ ನಾವು ಬಂದಿವಲ್ಲ ಅವಾಗ ಎಲ್ಲರೂ ನಗ್ತಿರ್ತಾರೆ, ಮುಂದೆ ಕುಂತವ್ರು ಕೂಸಷ್ಟ ತಾನ ಅಳ್ತಿರ್ತೈತಂತ.
ಹಾ, ನೀ ಬಾ ಇಲ್ಲ ಎದುರು ಕೂಡು. ಹಾ. ಹ್ಮ್.
जा रहा है आवाज तो।
ಆದ್ರೆ ಬದುಕು ಹಿಂಗೆ ಬದುಕ್ಬೇಕು, ಐಸಾ ಕರ್ನೆ ಕರ್ ಚಲೆ, ಹಿಂಗೆ ಬದುಕಬೇಕಂತ. ಜಬ ಹಮ ಜಾಯೆ ಜಗರೋಯೆ, ಎಲ್ಲರೂ ಹಳಳಿಸ್ತಿರ್ಬೇಕಂತ. ಅದನ್ನ ಗರತಿ ಹೇಳ್ತಾಳೆ, ಮಂದಿ ಮಕ್ಕಳೊಳಗ ಚಂದಾಗಿ ಇರಬೇಕ, ಮಂದಿ ಮಕ್ಕಳೊಳಗ ಚಂದಾಗಿ ಇರಬೇಕ ನಂದಿಯ ಶಿವನ ದಯದಿಂದ, ನಂದಿಯ ಶಿವನ ದಯದಿಂದ ಹೋಗಾಗ ಮಂದಿ ಬಾಯಾಗ ಇರಬೇಕ.
ಸರ್, ಆಕ್ಸ್ ಕೇಬಲ್ ಅಂತ ಹಚ್ಚಿವ್ರಿ, ಒಂದ್ 2 ನಿಮಿಷ.
ಎಸ್ ಎ ಪಾಟೀಲ್ರು ನೋಡಿದ್ರ
ಹಲೋ ಸರ್.
ಹಾ.
ಸಾವಿರ ಸಾವಿರ ಜನ ಹಳಳಿಸಿದ್ರು ಮತ್ತು ಅವರಿಗೆ ಬಂದಂಥ ಮೃತ್ಯು ಎಲ್ಲರಿಗೆ ಬರೋದು ಬಹಳ ಸಾಧ್ಯ ಇಲ್ಲ.
ಹ್ಮ್. ಈಗ ನೀ ಮೊದಲು ಟೆಸ್ಟ್ ಮಾಡು, ಮೊದಲು ಬಂದಂಗ ಇದು ಮಾಡ್ಲಿ.
ಬಹಳ ಜನ್ಮಗಳಲ್ಲಿ ಮಾಡಿದ ಪುಣ್ಯ ಇದ್ರ ಅಂಥ ಮೃತ್ಯು ಬರ್ತೈತಿ.
ಹಾ.
ಆದ್ರ ನಮ್ಮ ಎಸ್ ಎ ಪಾಟೀಲ್ ಸರ್, ನಾ ಅವ್ರಿಗೆ ಯಾವಾಗಲೂ ಗೌಡ ಅಂತಿದ್ದೆ. ರಿಟೈರ್ ಆಗುತ್ತಾನ ಸರ್ ಅಂತಿದ್ದೆ, ರಿಟೈರ್ ಆಗಿಂದ ನಾವು ಗೌಡನ ಅಂತಿದ್ದೆ.
पूरा फुल स्क्रीन करो.
ಗೌಡ ನಿಮ್ಮನ್ನ ಮನ್ಯಾಗ ಇಟ್ಕೋತಾರ ಹೆಂಗೆ ರೀ ಗೌಡ್ರ ಅಂತ ಕೇಳ್ತಿದ್ದೆ ನಾನು. ಯಾಕಂದ್ರೆ ನಾ ಯಾವಾಗ ಫೋನ್ ಮಾಡ್ತಿದ್ದೆ ಅವಾಗ ಟ್ರೈನ್ಯಾಗಾರ ಇರವ,
ए, मेरा फुल स्क्रीन करो.
ಏರ್ಪೋರ್ಟಿನ ಮ್ಯಾಗಾರ ಇರೋರು, ಯಾವ್ದಾರ ಕಾರ್ಯಕ್ರಮದಾಗಾರ ಇರೋರು. ಯಾವಾಗ ಅದಿ ಅಂದ್ಕೊಳ್ಳೆ ಇಲ್ಲ ನಾ ಆಸಾಮಕ್ಕೆ ಬಂದೀನಿ, ಮೇಘಾಲಯಕ್ಕೆ ಬಂದೀನಿ ಅಂತ ಹೇಳೋರು. ಯಾವಾಗ ಕೇಳೋಣ ಇಲ್ಲ ಒಡಿಸಾದಾಗ ಅದೀನಿ, ಯಾವಾಗ ಕೇಳೋಣ ಇಲ್ಲ ಕೇರಳದಾಗ ಅದೀನಿ. ಕೇಳಿದಾಗೆಲ್ಲ ಎಲ್ಲಾರ ಅದಿನಂತ ಹೇಳೋರು. ನಿಮ್ಮ ಮನಿ ಅಂದ್ರೆ ಏನು ಲಾಜಿಂಗ್ ಬೋರ್ಡಿಂಗ್ ಮಾಡ್ಕೊಂಡಿ ಏನೋ ಗೌಡ ಅಂತ ನಾ ಕೇಳ್ತಿದ್ದೆ ಅವ್ರಿಗೆ ಮೇಲಿನ ಮೇಲೆ. ಬರೀ ಉಣ್ಣಕ್ಕೆ ಹೋಗಕ್ಕೆ ಅಟ್ಟ ಮನಿ ಇಟ್ಕೊಂಡಿ ಏನು, ಮನೆಯವ್ರು ಏನು ಸುಖ ಕಾಣ್ಬೇಕು ಗೌಡ ನಿನ್ನಿಂದ ಅಂತ ನಾ ಹಿಂಗೆ ಅವ್ರಿಗೆ ಹುಡುಗಾಟಿಕೆ ಮಾಡ್ತಿದ್ದೆ. ಅವ್ರಂದ್ರು, ಆಯುಷ್ ಎಲ್ಲ ಮನ್ಯಾಗ ಅದೀನಲ್ರಿ, ನೌಕರಿ ಮಾಡಾಕ ಮನ್ಯಾಗ ಇರ್ತಿದ್ದ, ನೌಕರಿ ಮಾಡ್ಯಾಗೂ ಮನ್ಯಾಗ ಇದ್ದಿದ್ದಿಲ್ಲ ಮನುಷ್ಯ. ಇವ್ರು ಹೆಂಗೆ ಅವ್ನ ಇಟ್ಟು ದಿವ್ಸ ಇಟ್ಕೊಂಡ್ರು ಗೊತ್ತಿಲ್ಲ, ಯಾವಾಗ ನೋಡಿದಾಗೆಲ್ಲ ಹೊರಗೆ ಇರ್ತಿದ್ರು. ಜೀವನದ ಒಂದು ಕ್ಷಣಗಳನ್ನು ಸಹಿತ ವ್ಯರ್ಥಗೊಳಿಸಿಕೊಳ್ಳಿಲ್ಲ, ಪ್ರತಿಯೊಂದನ್ನು ಉಪಯೋಗ ಮಾಡ್ಕೊತಿದ್ರು. ಸಾವಿರ ಸಾವಿರ ವಿದ್ಯಾರ್ಥಿಗಳನ್ನು ತಯಾರು ಮಾಡಿದರು. ಅವ್ರ ವಿದ್ಯಾರ್ಥಿಗಳು ಈ ರಾಜ್ಯದಾಗ ಇಲ್ಲ ಅಂತಿಲ್ಲ. ನಾನು ಯಾವ್ಯಾವ ರಾಜ್ಯದಾಗ ಹೋಗ್ತಿದ್ದೆ, ಹೋದ ಕೂಡಲೇ ಎಸ್ ಎ ಪಾಟೀಲ್ರಿಗೆ ಫೋನ್ ಮಾಡ್ತಿದ್ದೆ, ಗೌಡನ ಈ ರಾಜ್ಯದಾಗ ಬಂದೀನಿ, ಮತ್ತು ಇಲ್ಲಿ ನಿನ್ನ ವಿದ್ಯಾರ್ಥಿಗಳು ಅಥವಾ ನೀವು ನೋಡಿದಂಥ ಯಾರಾದರೂ ರೈತರು, ಸೈಂಟಿಸ್ಟು, ನಾವು ಹೋಗಿ ನೋಡ್ಬೇಕು ಅಂಥದ್ದನ್ನು ಮಾಡಿದವ್ರು ಯಾರು ಅದಾರನಂತ ಕೇಳ್ತಿದ್ದೆ. ಬೇಕಾದ್ದು ಕೇಳ್ರಿ, ಯಾವ ನೋಟ್ಬುಕ್ ಬೇಡ ಏನು ಬೇಡ, ಇದು ಅಂದ್ರೆ ಎನ್ಸೈಕ್ಲೋಪೀಡಿಯಾನ ಇತ್ತ ಗೌಡಂದು, ಇದು ಎನ್ಸೈಕ್ಲೋಪೀಡಿಯಾನ.
ಬೇಕಾದ ರಾಜ್ಯದಾಗ ಕೇಳ್ರಿ ನೀವು, ಇಂತಿಂಥ ಊರೈತ್ರಿ, ಗುಡ್ಡಗಾಡೈತಿ, ಅಲ್ಲಿ ಮೊದಲು ನಾವು ನಡ್ಕೊತ ಹೋಗ್ತಿದ್ದೀವಿ, ಒಂದೊಂದು ದಿವ್ಸ ಪೂರಾ ನಡ್ಕೋತ ಹೋಗಿ ಸಾಯಂಕಾಲ ಮುಟ್ಟಿ ಅಲ್ಲೇ ಮಲ್ಕೊಂಡು ಮರುದಿವ್ಸ ಬಂದೀವಿ. ಈಗ ಬಹುತೇಕ ಗಾಡಿ ಹೋಗ್ತಾವಂತ ಕೇಳೀನಿ, ನೀವು ಹೋಗ್ತಿದ್ರಂದ್ರೆ ಅಲ್ಲಿ ಹೋಗ್ರಿ. ಅಲ್ಲಿ ಹೋಗಿ ನೋಡಿದ್ರೆ ಅದ್ಭುತ ಕೆಲಸ ಮಾಡಿದಂಥ ಒಬ್ಬ ಸಾಧಕ ಸಿಗ್ತಿದ್ದ ನಮಗೆ. ಇಡೀ ದೇಶದ ತುಂಬ ಇದ್ರು ಅವ್ರು. ಆಮ್ಯಾಗ ಯಾವ ಬೀಜಗಳನ್ನು ತಯಾರು ಮಾಡಿದ ಅಂದ್ರೆ ಆ ಬೀಜ ರೈತಗೆ ಬಿತ್ತಾಕ ಹಚ್ಚಿ ಅದನ್ನು ಮಾರಾಟ ಮಾಡಕ್ಕೆ ಹಚ್ಚಿ ಅವನು ಕೋಟ್ಯಾಧೀಶನ್ ಮಾಡಿ ಆನಂದ ಪಡ್ತಿದ್ದ. ಅದ್ರೊಳಗೆ ನನಗೇನು ಸಿಗ್ತೈತಿ ಅಂತ ಎಂದೂ ವಿಚಾರ ಮಾಡಲಿಲ್ಲ ಗೌಡವ.